ಬಿಸಿ ಬಿಸಿ ಅದು ಮೀನು ಸಾರು ಸೂಪರಾಗಿ ಬಂದಿದೆ. ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತೇನು ಮಾಡೋದು ಅಂದರೆ ಬನ್ನಿ ಮೀನು ಸಾರು ಮಾಡೋಣ. ಮೀನು ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟು ಸ್ಟವ್ ಹಚ್ಕೊಂಬಿಡೋಣ. ಮೀನು ಸಾರಿಗೆ ಮಸಾಲೆಗೆ ರೆಡಿ ಮಾಡೋಣ. ಒಂದು ಚಮಚ ಧನಿಯಾಕಾಳು ಹಾಕೋಣ, ಹುರ್ಕೊಂಬಿಡೋಣ ಎಲ್ಲ ರುಬ್ಬಕ್ಕೆ. ಒಂದು ಚಮಚ ಧನಿಯಾಕಾಳು ನಾ ಇದು ಹುರಿದಿಟ್ಕೊಂಡಿರೋದೆಯಾ, ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಒಂದು ಚಮಚದಷ್ಟು ಇದರಲ್ಲಿ ಮೆಣಸುಕಾಳು, ಖಾರಕ್ಕೆ ಮೆಣಸುಕಾಳು ಒಂದು ಚಮಚ, ಒಂದು ಕಾಲು ಚಮಚದಷ್ಟು ಮೆಂತ್ಯ ಹಾಕ್ತೀನಿ, ಒಂದು ಚಮಚದಷ್ಟು ಜೀರಿಗೆ ಹಾಕ್ತೀನಿ. ಚೆನ್ನಾಗಿ ಹುರ್ಕೊಂಬಿಡೋಣ. ಇದಕ್ಕೆಲ್ಲ ಎಣ್ಣೆ ಏನು ಹಾಕೋದು ಬೇಡ, ಹಂಗೆ ಹುರ್ಕೊಂಬಿಡೋಣ. ಇವಾಗ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಹಸಿ ವಾಸನೆ ಹೋಗಲಿ. ಈರುಳ್ಳಿ ಹಸಿ ವಾಸನೆ ಹೋದರೆ ಟೊಮೊಟೊ ಹಾಕೋಣ. ಫ್ರೆಂಡ್ಸ್, ಈ ಥರ ಒಂದ್ಸರಿ ಮೀನು ಸಾರು ಮಾಡಿ ನೋಡಿರಿ, ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಟೊಮೊಟೊ ಹಾಕಿದ್ದೀನಿ, ದಪ್ಪದ ಎರಡು ಟೊಮೊಟೊ ಹಾಕಿದ್ದೀನಿ. ಎರಡು ಇಂಚಷ್ಟು ಶುಂಠಿ ಹಾಕಿದ್ದೀನಿ, ಒಂದು ಉಂಡೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ. ಸಂಡೇ ಸ್ಪೆಷಲ್ ಮೀನು ಸಾರು. ಊರಲ್ಲಿ ನಮ್ಮಮ್ಮ ಮಾಡೋದು ಈ ಥರ ಮೀನು ಸಾರು ತುಂಬಾ ಚೆನ್ನಾಗಿರುತ್ತೆ. ಸಾಕು, ಫ್ರೈ ಆಗಿದೆ. ಈಗ ಬ್ಯಾಡಗಿ ಮೆಣಸು ಹಾಕ್ತೀನಿ. ಖಾರ ನಿಮ್ಗೆ ಎಷ್ಟು ಬೇಕು ನೋಡಿ ಹಾಕೊಳ್ಳಿ. ಇದು ಒಂದು ಕೆ ಜಿ ಫಿಶ್ಶಿಗೆ ಹಾಕ್ತಾ ಇರೋದು ನಾನು, ಒಂದು ಕೆ ಜಿ ಮೀನಿಗೆ. ಅಲ್ಲಿ ಮೆಣಸಿನ್ಕಾಳು ಹಾಕಿದ್ದೀನಿ. ನಮ್ಮನೇಲಿ ಖಾರ ಸ್ವಲ್ಪ ಕಡಿಮೆ ತಿನ್ನೋದ್ರಿಂದ ನಾನು ಕಡಿಮೆ ಹಾಕ್ತಿದ್ದೀನಿ, ನೀವು ಸ್ವಲ್ಪ ಜಾಸ್ತಿ ಬೇಕಾದ್ರೆ ಹಾಕೊಬೋದು. ಆಯಿತು, ಇದು ಮಿಕ್ಸಿಯಲ್ಲಿ ಹಾಕೊಂಬಿಡೋಣ. ಗಾತ್ರದಷ್ಟಿದೆ ಹುಣಸೆಹಣ್ಣು ಹಾಕೊತೀನಿ, ಯಾಕೆಂದರೆ ಟೊಮೊಟೊನೂ ಹಾಕಿದ್ದೀನಿ. ರುಬ್ಬೋಕ್ಕೆ ಒಂದು ಚಮಚದಷ್ಟು ಅರ್ಶಿನ ಪುಡಿ ಹಾಕ್ತೀನಿ, ಆಮೇಲೆ ಸ್ವಲ್ಪ ಹಾಕೋಣ. ಆಯಿತು ಫ್ರೆಂಡ್, ಇದೆಲ್ಲ ಒಟ್ಟಿಗೆ ಹಾಕ್ಕೊಂಡು ರುಬ್ಕೊಬೇಕು. ಇವಾಗ ಸ್ವಲ್ಪ ಬಿಸಿ ಆರಿದ್ಮೇಲೆ ರುಬ್ಬಬೇಕು, ಮಿಕ್ಸಿಗೆ ಹಾಕಬೇಕು. ಸಾಕು, ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಆಯಿತು ಫ್ರೆಂಡ್ಸ್, ಆರಿದೆ ಇದು. ಮಿಕ್ಸಿ ಹಾಕೊಂಬಿಡೋಣ, ರುಬ್ಕೊಂಬಿಡೋಣ. ಚೆನ್ನಾಗಿ ಆರಿದೆ, ನುಣ್ಣಗೆ ರುಬ್ಕೊಬೇಕು. ಇದಕ್ಕೊಂದು ಬೌಲಷ್ಟು ತೆಂಗಿನಕಾಯಿ ತುರಿ ಹಾಕೊತೀನಿ. ಹಸಿ ತೆಂಗಿನಕಾಯಿ ಹಾಕ್ಬೋದು, ನಾನು ಒಣಗಿದ್ದು ಹಾಕಿದ್ದೀನಿ, ಕೊಬ್ಬರಿ ಹಾಕಿದ್ದೀನಿ, ಒಣ ಕೊಬ್ಬರಿ. ಆಯಿತು ಫ್ರೆಂಡ್, ಮಿಕ್ಸಿ ಹಾಕ್ಕೊಂಡಿದ್ದಾಯಿತು. ಇವಾಗ ಒಂದು ಸ್ವಲ್ಪ ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿ ಫ್ರೈ ಆಗೋಕ್ಕೆ ಚೂರು ಉಪ್ಪು ಹಾಕೊಳ್ಳೋಣ, ಬೇಗ ಈರುಳ್ಳಿ ಫ್ರೈ ಆಗುತ್ತೆ. ಒಂದು ಚಿಟಿಕೆ ಅಷ್ಟು. ಇವಾಗ ಒಂದು ದಪ್ಪ ಟೊಮೊಟೊ ಹಾಕ್ತೀನಿ. ಮೀನು ಸಾರಿಗೆ ಜಾಸ್ತಿ ಹುಳಿ, ಉಪ್ಪು, ಅರಶಿನ ಪುಡಿ ಜಾಸ್ತಿ ಬೇಕಾಗತ್ತೆ, ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ಥರ ಒಂದ್ಸರಿ ಮಾಡಿ ನೋಡಿ ಮೀನು ಸಾರು, ತುಂಬಾ ಸೂಪರಾಗಿ ಬರುತ್ತೆ. ಇವಾಗ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಸೀಳಿ ಇಟ್ಕೊಂಡಿದ್ದೀನಿ, ಟೇಸ್ಟಿಗೋಸ್ಕರ ಹಾಕೋದಿದು. ಸ್ವಲ್ಪ ಖಾರನೂ ಬರುತ್ತೆ ಇದರಲ್ಲಿ. ಹಸಿರು ಮೆಣಸಿನ್ಕಾಯಿ ನೀವು ಬೇಕಂದರೆ ಹಾಕೊಬೋದು, ಇಲ್ಲಾಂದರೆ ಬೇಡ. ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅವಾಗ ಒಂದು ಚಮಚ ಅರ್ಶಿನ ಪುಡಿ ಹಾಕಿದ್ದೆ, ಇವಾಗ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಇದರಲ್ಲಿ ಒಂದು ಚಮಚ ಹಾಕಿದಂಗೆ ಆಯಿತು ಅರ್ಶಿನ ಪುಡಿ. ಚೆನ್ನಾಗಿ ಫ್ರೈ ಆಯಿತು. ಇವಾಗ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ಕೊಳ್ಳೋಣ. ನುಣ್ಣಗೆ ರುಬ್ಕೊಂಡಿದ್ದೀನಿ, ಹಾಕ್ತೀನಿ. ನೀರು ಎಷ್ಟು ಬೇಕು ನೋಡಿ ಹಾಕೊಬೇಕು. ನಾನು ಹಾಕಿ ಈ ಥರ ಮಾಡಿದ್ರೆ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಎಲ್ಲರೂ ಮಾಡಿ ಈ ಥರ ಮೀನು ಸಾರು.
ತುಂಬ ಚೆನ್ನಾಗಿರುತ್ತೆ. ಮತ್ತು ತುಂಬ ನೀರು ನೀರಾಗಿ ಮಾಡ್ಕೊಬಾರ್ದು, ಚೆನ್ನಾಗಿರಲ್ಲ. ನಾನು ಇನ್ನೊಂದು ಸ್ವಲ್ಪ ಹಾಕೊತೀನಿ, ಅದು ಕುದಿಬೇಕು. ಆಯಿತು ಫ್ರೆಂಡ್, ಇಷ್ಟು ಹಾಕಿದ್ದೀನಿ ನೀರು ನಾನು, ಸರಿಯಾಗುತ್ತಿದ್ದು. ಇದು ಕುದಿಬೇಕಿನ್ನು, ಚೆನ್ನಾಗಿರುತ್ತೆ. ಉಪ್ಪು ಹಾಕಿಲ್ಲಲ್ಲ, ಉಪ್ಪು ಹಾಕೊಳ್ಳೋಣ ಫ್ರೆಂಡ್. ನಾನು ಉಪ್ಪು ಕೈಯಲ್ಲಿ ಹಾಕ್ಬಿಡ್ತೀನಿ, ಹಾಗೆ ಹಾಕೋಕ್ಕೆ ನನಗೆ ಅಷ್ಟು ಗೊತ್ತಾಗಲ್ಲ. ಹಾಕಿದ್ರೆ ಸಮಾಧಾನ ಆಗಲ್ಲ, ನಾನು ಕೈಯಲ್ಲಿ ಹಿಂಗೆ ಹಾಕಿದ್ರೆ. ಸೂಪರಾಗಿ ಉಪ್ಪು ಹಾಕಿದ್ದೀನಿ. ಸರಿ, ಇಷ್ಟು ಹಾಕಿದ್ದೀನಿ. ಇದರಲ್ಲಿ ಎರಡು ಚಮಚ. ನೀವು ರುಚಿ ನೋಡಿ ಹಾಕ್ಕೊಳ್ರಿ. ಮತ್ತೆ ಸ್ವಲ್ಪ ಚೆನ್ನಾಗಿ ಕುದೀಲಿ, ನೋಡ್ತಾ ಇರ್ಬೇಕು. ಹಂಗೆ ಮುಚ್ಚಿಬಿಟ್ಟು ಹೋದರೆ ಮತ್ತೆ ಉಕ್ಕೋಗ್ಬಿಡುತ್ತೆ ಅದು. ಆಯಿತು ಫ್ರೆಂಡ್ಸ್, ಚೆನ್ನಾಗಿ ಕುದೀತಾ ಇದೆ. ಮಸಾಲೆ ಹಸಿ ವಾಸನೆ ಎಲ್ಲ ಹೋಯ್ತು, ಚೆನ್ನಾಗಿ ಕುದೀತು, ಗಟ್ಟಿ ಆಯಿತು ನೋಡಿರಿ ಸ್ವಲ್ಪ. ಇವಾಗ ಮೀನು ನಾನು ಕ್ಲೀನಾಗಿ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಹಾಕ್ಬಿಡ್ತೀನಿ. ಬನ್ನಿ ಫ್ರೆಂಡ್, ಎಲ್ಲ ಇಲ್ಲೇ ಊಟ ಮಾಡಿಬಿಡೋಣ. ಮೀನು ಸಾರು ಬಿಸಿ ಅನ್ನ ಮಾಡಿದ್ದೀನಿ, ಮುದ್ದೆ ಬೇಕಾದರೆ ಮಾಡ್ಕೊಡ್ತೀನಿ. ನಮ್ಮನೇಲಿ ಮುದ್ದೆ ತಿನ್ನೋದು ಕಡಿಮೆ, ಅದಕ್ಕೆ ಮಾಡಿಲ್ಲ. ಹಾಗಂತ ಮುದ್ದೆ ಮಾಡೋಕ್ಕೆ ಬರುತ್ತೆ ನನಗೆ. ಸ್ವಲ್ಪ ಒಂದು ಸಣ್ಣದೊಂದು ಕುದಿ ಬಂದ್ಬಿಡ್ಲಿ ಇವಾಗ. ಮತ್ತು ಮೀನು ಹಾಕಿದ ತಕ್ಷಣ ಹಿಂಗೆ ಇದನ್ನು ಆಡಿಸ್ಬಾರ್ದು, ಮೀನೆಲ್ಲ ಬಿಚ್ಚೋಗ್ಬಿಡುತ್ತೆ. ಆಯಿತು ಫ್ರೆಂಡ್ಸ್, ಇವಾಗೆಲ್ಲ ಚೆನ್ನಾಗಿ ಕುದ್ದಿದೆ, ಮೀನು ಬೆಂದಿದೆ ನೋಡಿ. ಮೀನು ಹಾಕಿದ ತಕ್ಷಣ ಚಮಚ ಅಲ್ಲಾಡಿಸ್ಬಿಟ್ರೆ ಬಿಚ್ಚೋಗ್ಬಿಡುತ್ತೆ ನೋಡಿ. ಎಲ್ಲ ಚೆನ್ನಾಗಿ ಬಂದಿದೆ, ಏನಾಗಲ್ಲ, ಇದ್ದಂಗಿದೆ ಮೀನು ಚೆನ್ನಾಗಿದೆ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ಸಣ್ಣ ಕಟ್ ಮಾಡಿ ಇಟ್ಕೊಂಡು ಕೊತ್ತಂಬರಿ ಸೊಪ್ಪು. ಆಹಾ, ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಘಮ ಘಮ ಅಂತಿದೆ ಇನ್ನೂ ಜಾಸ್ತಿ. ಸ್ಟವ್ ಆಫ್ ಮಾಡ್ಕೊಂಬಿಡ್ತೀನಿ. ಮೀನು ಸಾರು ರೆಡಿ ಆಯಿತು ನೋಡಿ ಫ್ರೆಂಡ್. ಮೀನು ಸಾರು ಬಿಸಿ ಬಿಸಿ ಅದು ಮೀನು ಸಾರು ಸೂಪರಾಗಿ ಬಂದಿದೆ ಫ್ರೆಂಡ್. ನನ್ನ ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ ಫ್ರೆಂಡ್.